ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮಾಜಿ ಸಿಎಂ S.M.Krishna ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ ಹಿರಿಯ ಚಲನಚಿತ್ರ ರಂಗಭೂಮಿ ನಟಿ ಸಕಲ ಕಲಾವಲ್ಲಭೆ ಶ್ರೀಮತಿ ಸುಮತಿ ನವಳಿ ಹಿರೇಮಠರವರು ಅಗಲಿದ ಹಿರಿಯ ರಾಜಕಾರಣಿ ಮತ್ಸದಿ ಮಾಜಿ ಮುಖ್ಯಮಂತ್ರಿಗಳು ದಿವಂಗತ S.M.Krishna ಅವರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸಿದರು.
ಬಾರದೆ ಶ್ರೀಕೃಷ್ಣ ಎನಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ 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 ಎನಬಾರದೆ, ಶ್ರೀಕೃಷ್ಣ ಎನಬಾರದೆ. ತುಂಬ ದುಃಖದ ದಿನ. S.M.Krishna ಅವರು ಅವರು ದೇವತಾ ಮಾನವರು. ಅವ್ರ ಬಗ್ಗೆ ಹೇಳೋದಕ್ಕೆ ಏನೂ ಇಲ್ಲ. ಯಾಕಂತಂದರೆ ಇಡೀ ರಾಜ್ಯಕ್ಕೆ ಗೊತ್ತು ಅವ್ರು ಏನು, ಹೇಗೆ, ಎಂಥವರು ಅಂತ. ಆದರೆ ಅವರು ರೂಪವಂತರು, ಸುಂದರ ರೂಪವಂತರು. ಅವರ ರೂಪ, ಅವರ ಮೃದು ಸ್ವಭಾವ, ಅವರ ಮೃದು ಸ್ವಭಾವ, ಅವರ ಮಾತು, ಅವರ ಭಾಷಣ, ಒಂದೇ ಎರಡೇ ಅವರು ಮಾಡಿದ ಕೆಲಸ. ಆಡು ಮುಟ್ಟಲಾರದ ತಪ್ಪಲವಿಲ್ಲ. ನಮ್ಮ ಅಪ್ಪಾಜಿಯವರು S.M.Krishna ಅವರು ಮಾಡಲಾರದ ಕೆಲಸ ಇಲ್ಲ. ಕೃಷಿ ಇರಬಹುದು, ಕಾರ್ಮಿಕರು ಇರಬಹುದು, ಬಡವ್ರಿಗಿರ್ಬೋದು, ಕಾವೇರಿ ಬಗ್ಗೆ ಇರಬಹುದು, ಅಣ್ಣನವರ ಬಗ್ಗೆ ಇರಬಹುದು, ಇನ್ನಿತರ ಎಲ್ಲ ಒಬ್ಬ ಕಾರ್ಯಕರ್ತರ ಬಗ್ಗೆ ಅವರು ವಹಿಸುವ ಕಾಳಜಿ. ಹಿರಿಯರು ಎಷ್ಟು ಜನ ಇವತ್ತು ನಮ್ಮ ಜೊತೆಗಿಲ್ವೋ ಅದರ ಜೊತೆಗೆ ಇವರೊಬ್ಬರು ಇವರ ಹೆಸರನ್ನು ಹೇಳ್ಕೊಂಡು ಇವರು ಮಾಡೋ ಕೆಲಸದಲ್ಲಿ ನಾವು ಭಾಗಿಯಾಗಿ ರೈತರ ಬಗ್ಗೆ ಹೋರಾಡಬೇಕು. ರೈತರಿಗೆ ನಾವು ಏನು ಕೊಡಿಸ್ಬೇಕು ಅನ್ನೋದನ್ನು ಇವರ ಮುಖದಿಂದ ನಾವು ನೋಡಿ ಕೆಲಸ ಮಾಡಬೇಕು. ಯಾಕಂದ್ರೆ ಅವ್ರ ಬಗ್ಗೆ ಹೇಳೋದು ಏನಿಲ್ಲ. ಎಷ್ಟೋ ಜನರು ಮನೆ ಕಳ್ಕೊಂಡಾಗ ಮನೆ ಕೊಡಿಸಿದ್ದಾರೆ, ಅವ್ರಿಗೆ ಇರಿಗೆ ಇರೋದಕ್ಕೆ ದಾರಿ ತೋರಿಸಿದ್ದಾರೆ, ಕಾವೇರಿ ಸಲುವಾಗಿ ಹೋರಾಡಿದ್ದಾರೆ. ಒಂದಲ್ಲ ಎಲ್ಲ ಎಲ್ಲರೂ ಎಲ್ಲರೂ ಇದೇ ಮಾತು ಮಾತಾಡೋದು. ಆದರೆ ಒಂದು ವಿಷಯ ಏನಂದರೆ, ಇವತ್ತವರು ಇಹಲೋಕವನ್ನು ತ್ಯಜಿಸಿದ್ದು ನಿಜ, ಆದರೆ ನಮ್ಮ ಹೃದಯದಲ್ಲಿ ಸದಾವಕಾಲ ಅವರು ನೆಲೆಸಿದ್ದಾರೆ. ಅವರ ಹೆಸರನ್ನು ಹೇಳಿ ನಾವು ಇವತ್ತು ಕೆಲಸವನ್ನು ಮಾಡಬೇಕು. ರಾಜಕಾರಣಿಯಲ್ಲಿ ಇವರೊಬ್ಬರು ಧೀಮಂತ. ನಾನೊಬ್ಬ ವೃತ್ತಿ ರಂಗಭೂಮಿ ಕಲಾವಿದೆ.
ಸಮಾಜ ಸೇವಕಿ, ರೈತರ ರಾಜ್ಯ ಅಧ್ಯಕ್ಷರು ಬಲರಾಮ್ ಜಾಕಡ್ಜಿ, ನನ್ನ ಭಾರತ ಕೃಷಿಕ ಸಮಾಜದ ಅಧ್ಯಕ್ಷರು, ಅವರ ಯಾವ ರೀತಿ ಈಗ ಮೇಲೆ ಹೋಗಿದ್ದಾರೆ, ಅವರು ಈಗ ಅಲ್ಲಿ ಜೊತೆಗೆ ಸೇರ್ತಾರೆ, ಅವರೆಲ್ಲ ಸೇರಿ ಚರ್ಚೆ ಮಾಡ್ತಾರೆ, ನಮಗೆಲ್ಲ ಶಕ್ತಿ ಕೊಡ್ತಾರೆ ಅಂತ ಹೇಳಿ ಇವತ್ತಿನ ದಿನ ಅವ್ರಿಗೆ ಒಳ್ಳೇದಾಗಲಿ. ಇನ್ನೊಂದು ವಿಷಯ, ಈ ದುಃಖವನ್ನು ಅವರ ಕುಟುಂಬದವರು ಸಹಿಸಿಕೊಳ್ಳುವ ಶಕ್ತಿ ಆ ಪರಮಾತ್ಮ, ಆ ತಾಯಿ ರೇಣುಕಾ ಎಲ್ಲಮ್ಮ ಅವ್ರಿಗೆ ಕೊಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.